Hello friends, welcome to my channel. ಇವತ್ತೊಂದು ಸಿಂಪಲ್ಲಾಗಿ ಡಿಫ್ರೆಂಟಾಗಿ ಬಿರಿಯಾನಿ ಮಾಡೋದು ಯಾವ ರೀತಿ ಅಂತ ನಿಮಗೆ ನಾನು ತೋರಿಸ್ತೀನಿ. ನಾನು ಫಸ್ಟು ಪಲಾವ್ಗೆಲ್ಲ ಮಾಡಿದಾಗ ಇದೊಂದು ಪುಡಿ ಇದ್ದರೆ ಸಾಕಂತ ಹೇಳಿದ್ದೆ ಅಲ್ವಾ? ಸೊ ಆ ಪುಡಿ ಯೂಸ್ ಮಾಡಿ, ಬೇರೆ ಯಾವುದು ನಾವು ಚಕ್ಕೆ ಲವಂಗ ಆಗಲಿ ಎಕ್ಸ್ಟ್ರಾ ಏನೂ ಹಾಕದಿರ, ಬೇರೆ ಬಿರಿಯಾನಿ ಪುಡಿ ಮತ್ತು ಚಿಕನ್ ಮಸಾಲ ಯಾವುದೊಂದು ಹಾಕ್ತೀರಾ, ಯಾವ ರೀತಿ ಬಿರಿಯಾನಿ ಮಾಡೋದು ಅದೊಂದು ಪುಡಿಯಲ್ಲಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದು ಸ್ವಲ್ಪ ವೆರೈಟಿ. ಸೊ ನೋಡಿ, ನಾನಿಲ್ಲಿ ಫಸ್ಟ್ ಇಲ್ಲಿ ಒಂದು ಕಾಲು ಕೆ ಜಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ನಾನು ಇಲ್ಲಿ ಕಸ್ತೂರಿ ಮೆಥಿ ಹಾಕ್ತಾಯಿಲ್ಲ, ಫ್ರೆಶ್ ಆಗಿರೋ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಸಂತೆಯಿಂದ ತಂದಿದ್ದಿತ್ತಲ್ಲ, ನಾನು ಮೆಂತ್ಯ ಸೊಪ್ಪು ಕಟ್ ಮಾಡಿಟ್ಟಿದ್ದೀನಿ. ಮತ್ತು ನೋಡಿ, ಇಲ್ಲಿ ಪಾಲಕ್ ಸೊಪ್ಪು, ಅಂದರೆ ಟೇಸ್ಟಿಗೆ ಮತ್ತು ಕಲರ್ಗೆ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಪುದೀನ ನಾನು ತೊಳೆದಿಟ್ಟಿದ್ದೀನಿ. ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಸ್ಪೈಸಿ ಸಾಮಾನು ಪಲಾವ್ ಎಲೆ, ಸ್ವಲ್ಪನೇ ಲವಂಗ, ನಾಲ್ಕು ಪೀಸ್ ಚಕ್ಕೆ, ಒಂದು ಕಲ್ಲುವ ಮತ್ತು ಇದು ತಗೊಂಡಿದ್ದೀನಿ. ಇದಿಷ್ಟು ಎಣ್ಣೆಗೆ ಹಾಕೋಣ. ಮೆಂತ್ಯ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಮತ್ತು ಪುದೀನ, ಇದಿಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇದಿಷ್ಟು ಆಲ್ರೆಡಿ ಮುಕ್ಕಾಲು ಭಾಗ ಬೆಂದಿದೆ ಈರುಳ್ಳಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಈಗ ಇಷ್ಟು ಬೆಂದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನೋಡಿ, ಇದಾಗಿದೆ. ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪು. ಈಗ ಇದಿಲ್ಲ ಆಗಿದೆ. ಟೊಮೊಟೊ ಹಾಕೋಣ. ನಾನಿಲ್ಲಿ ಅರ್ಧ ಟೊಮೊಟೊ ರುಬ್ಬಿಟ್ಟಿದ್ದೀನಿ. ಟೊಮೊಟೊ ನಾನಿಲ್ಲಿ ಫ್ರೆಶ್ ಆಗಿರೋದು ಎರಡು ಸ್ಪೂನ್ ಮೊಸರು. ನೋಡಿ, ಎರಡು ಸ್ಪೂನ್. ನಿಂಬೆಹಣ್ಣು ಆಪ್ಷನಲ್ಲು. ಸೊ ನಾನಿಲ್ಲಿ ಮೊಸರು ಹಾಕಿರೋದ್ರಿಂದ ನಿಂಬೆಹಣ್ಣು ಹಾಕಲ್ಲ.
ನೋಡಿ ಫ್ರೆಂಡ್ಸ್, ಈಗ ಈ ಟೈಮಲ್ಲಿ ಇದಿಷ್ಟು ಫ್ರೈ ಆದಮೇಲೆ ಈಗ ನಾವು ಚಿಕನ್ ಹಾಕಬೇಕು. ಚಿಕನ್ ಹಾಕೋಕ್ಕೆ ಮುಂಚೆ ನಾನೇನಿಲ್ಲಿ ಮಸಾಲೆ ಇದೊಂದು ಹೇಳಿದ್ದೀನಲ್ಲ, ಇದೊಂದೇ ಪುಡಿ ಇದ್ದರೆ ಸಾಕಂತ. ಸೊ ಇದನ್ನು ನಾನು ಎರಡು ಸ್ಪೂನ್ ಹಾಕ್ತೀನಿ. ಎರಡು ಸ್ಪೂನ್ ಅಷ್ಟೇ ಹಾಕೋದು. ಇಷ್ಟು ಹಾಕಿದ್ಮೇಲೆ ಬೇರೆ ಏನು ನಾವು ಬಿರಿಯಾನಿ ಮಸಾಲೆ ಹಾಕಲ್ಲ, ಇದೆಲ್ಲ ಸ್ಪೈಸಿ ಮಸಾಲೆಗಳಷ್ಟೇ. ಈಗ ಚಿಕನ್ ಹಾಕೋಣ. ಅಕ್ಕಿ ನಾನು ಇದ್ರಲ್ಲಿ ಹಾಕಲ್ಲ, ಸಪ್ರೇಟಾಗಿ ನಾನು ಬೇಯಿಸ್ಕೊತೀನಿ, ತೋರಿಸ್ತೀನಿ, ವೆಯ್ಟ್. ನೋಡಿ, ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನಾನು ಬೇರೆ ಕಲರೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಲ್ಲ. ನೋಡಿ, ಚಿಕನ್ನ ನಾನು ಅರ್ಶಿನ ಹಾಕಿ ತೆಗೆದಿಟ್ಟಿದ್ದೀನಿ. ಇಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಒಂದೂವರೆ. ಇದನ್ನು ಹಾಕೋಣ. ಇದು ನೀರು ಚೆನ್ನಾಗಿ ಚಿಕನ್ ನೀರು ಬಿಟ್ಕೋತದಲ್ಲ, ನೀರು ಫ್ರೈ ಆಗೋವರೆಗೂ ನಾವು ಮಸಾಲೆನಲ್ಲಿ ಅದು ಬೇಯಿಸ್ಕೋಬೇಕು. ನೋಡಿ, ಉಪ್ಪು ಹಾಕಿ, ಮಾಂಸಕ್ಕೆ ಎಷ್ಟು ಬೇಕೋ ಅಷ್ಟು ಇದೆ ಇದೆ. ನೋಡಿ, ಚಿಕನ್ಗೆ ಉಪ್ಪು ಹಾಕಿದ್ದು, ಇದು ಚೆನ್ನಾಗಿ ಕಲಿಸ್ಕೋಬೇಕು. ಕಲರ್ ಬೇಕಂದರೆ ಹಾಕ್ಕೋಬೋದು ಫ್ರೆಂಡ್ಸ್, ನಾನು ಕಲರೇನು ಹಾಕೋಕ್ಕೋಗಲ್ಲ. ಇದು ಇದ್ರಾಗೆ ನಮಗೆ ಸಾಕಾಗುತ್ತೆ, ಕಲರೆಲ್ಲ ತಿನ್ನಬೇಡ್ದಲ್ವ. ಸೊ ಹಂಗಾಗಿ ಕಲರೆಲ್ಲ ಬ್ಯಾನ್ ಮಾಡಿದ್ದೀನಿ. ಇದು ಬೇಯ್ತಾ ಇರಲಿ. ನೋಡಿ, ನಾನಿಲ್ಲಿ ಸಪ್ರೇಟಾಗಿ ಅಕ್ಕಿ ಅನ್ನ ಮಾಡ್ಕೋತೀನಿ. ಸೊ ಅಲ್ಲಿ ಬಿರಿಯಾನಿಗೆ ಆಲ್ರೆಡಿ ಬೇಯ್ತಾ ಇದೆ ಚಿಕನ್ನು. ನಾನಿಲ್ಲಿ ಅಕ್ಕಿ ತೊಳೆದಿಟ್ಟಿದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ ಮತ್ತು ಒಂದು ಎಲೆ ಹಾಕಿದ್ರೆ ಸಾಕು. ಇದು ಮುಕ್ಕಾಲು ನಾವು ಬೇಯಿಸ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಮುಕ್ಕಾಲು ಬೇಯಿಸ್ಕೋಬೇಕು. ಇದಕ್ಕೆ ನಮಗೆ ಉದುರುದ್ರಾಗ ಬರಬೇಕನ್ನ ಅಂದರೆ ಸ್ವಲ್ಪ ನಾವು ಇದಕ್ಕೆ ಎಣ್ಣೆ ಹಾಕಬೇಕು. ಇದು ಮುಕ್ಕಾಲು ಬೇಳೆ. ಇಂದ ಅಕ್ಕಿಗೆ ಸ್ವಲ್ಪ ಉಪ್ಪು ಹಾಕಬೇಕು, ಅಕ್ಕಿಗೆ ಮಾತ್ರ ಹಿಡ್ಕೊಳ್ಳೋಷ್ಟು. ಅಕ್ಕಿಗೆ ನಾವು ಉಪ್ಪು ಹಾಕಿಲ್ಲ ಅಂದರೂ ನಡೀತದೆ ಫ್ರೆಂಡ್ಸ್, ಆದರೆ ಜಾಸ್ತಿ ಉಪ್ಪು ಹಾಕೋಕೆ ಹೋಗ್ಬೇಡಿ. ಲೈಟಾಗಿ ಬೇಕಂದ್ರೆ ಹಾಕ್ಕೋಬೋದು, ಯಾಕಂದರೆ ನಾವು ಚಿಕನಲ್ಲಿ ತುಂಬ ಉಪ್ಪು ಹಾಕಿರ್ತೀವಿ ಆಲ್ರೆಡಿ. ಸೊ ನೋಡ್ಕೊಂಡು ನಾವು ಅಕ್ಕಿಗೆ ಉಪ್ಪು ಹಾಕಿಲ್ಲ ಅಂದರೂ ಟೆನ್ಷನ್ ಇರಲ್ಲ, ಓಕೆನಾ? ನೋಡಿ, ಈಗ ಚಿಕನ್ ಬೆಂದಿದೆ. ಈಗ ಮೇನ್ ಇಂಗ್ರೀಡಿಯೆಂಟ್ ಏನು ಗೊತ್ತಾ? ಹಾಕೋದಲ್ಲ, ಎತ್ತೋದು.
ಈಗ ನೋಡಿ, ಇದು ಬೆಂದಿರೋ ಚಿಕನ್ನ ನಾವು ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಯಾಕಪ್ಪ ಲೂಸ್ ಗೀಸ್ ಹಿಡ್ದೈತೆ ಅನ್ಕೋಬೇಡಿ, ಇದನ್ನೇ ನಾನು ಡಿಫ್ರೆಂಟ್ ಬಿರಿಯಾನಿ ಅಂತ ಹೇಳಿದ್ದು. ಯಾಕಂದರೆ ಇದು ನಾವು ಅನ್ನದಲ್ಲಿ ಹಾಕಿ ಕಲಸಿದ್ರೆ ಮಾಂಸ ಎಲ್ಲ ಬಿಟ್ಕೊಬಿಡತ್ತಲ್ವ. ಸೊ ಇದನ್ನು ನನಗೊಬ್ಬರು ಹೋಟೆಲ್ನಲ್ಲಿ ಒಬ್ಬರು ಮಾಡ್ತಾಯಿದ್ರು. ಸೊ ಅಲ್ಲಿ ಕೇಳಿದ್ದಕ್ಕೆ ಅವ್ರು ಆ ಥರ ಅಂದರು. ಸೊ ಅದನ್ನೇ ನಾನು ಮನೆಯಲ್ಲಿ ಇವತ್ತು ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ನೋಡಿ ಈ ರೀತಿ ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಅದ್ರ ಜೊತೆ ಮಸಾಲೆ ಬಂದರೂ ಪರವಾಗಿಲ್ಲ, ಅದೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾವು ಎಷ್ಟಾಗುತ್ತೋ ಅಷ್ಟು ಮಾಂಸನ ಸಪ್ರೇಟಾಗಿ ತೆಗಿಬೇಕು ಅಷ್ಟೇ. ಆದರೆ ಎಲ್ಲ ಫುಲ್ಲು ಮಾಂಸನ ನಾವು ತೆಗಿಬೇಕು. ಮಾಂಸ ಫುಲ್ಲು ಬೆಂದಿದೆ, ಅದ್ರ ಬಗ್ಗೆ ಡೌಟೇ ಬೇಡ. ಹೊಸ್ದಾಗಿ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್, ಮಾಡಿ ನೀವು, ಚೆನ್ನಾಗಿರುತ್ತೆ. ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟ ಆಗುತ್ತೆ, ಕಷ್ಟ ಏನಿಲ್ಲ. ನೋಡಿ, ನಾನು ಫುಲ್ಲು ಮಾಂಸ ತೆಗೆದಿಟ್ಟಿದ್ದೀನಿ. ಈಗ ಇದು ಇಲ್ಲಿ ನೀರು ಮಾತ್ರ ಇದೆ. ಸೊ ನೋಡಿ, ಇವು ಇದು ನಾವು ಅವಾಗೆ ಬೇಯಕ್ಕಿಟ್ಟಿದ್ದಕ್ಕೆ ಅಲ್ವಾ. ಸೊ ಇದು ಮುಕ್ಕಾಲಾಗಿದೆ. ಇದನ್ನ ಇವಾಗ ಬಸ್ತಿ ನಾವು ತಗೋಬೇಕು. ನೀರೇನು ಇರಬಾರ್ದು ಫ್ರೆಂಡ್ಸ್, ಇದ್ದಲ್ಲಿ ಬರೀ ಅಕ್ಕಿ ಮಾತ್ರ ತಗೋಬೇಕು. ಇದನ್ನು ನಾವು ಈಗೇನು ನಾವು ಬಿರಿಯಾನಿಯಿಂದ ಮಾಂಸ ತೆಗ್ದಿದ್ದೀವಲ್ಲ ಸಪ್ರೇಟಾಗಿ, ಸೊ ಅದಲ್ಲಿ ನಾವು ಈ ಅಕ್ಕಿನ ಹಾಕಬೇಕಾಗತ್ತೆ. ನೋಡಿ, ನಾವೇನು ದಮ್ಮಿಂದ ತೆಗ್ದಿರೋ ಅಕ್ಕಿನ ಇಲ್ಲಿ ನಾವು ಮಸಾಲೆಗೆ ಹಾಕಬೇಕು. ಸೊ ನೋಡಿ, ಎಲ್ಲ ಅಕ್ಕಿನೂ ಇದರೊಳಗಡೆ ಹಾಕಿದಾಗಿದೆ. ಮಸಾಲೆದಲ್ಲಿ ಒಂದು ಸತಿ ಹಿಂಗೆ ನೀವು ತಿರುಗಿಸ್ಕೊಬಿಡಿ. ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ನಾವು ಮಸಾಲೆಗೆ ಚಿಕನ್ಗೆ ಮೊದಲೇ ಹಾಕಿಟ್ಟಿರ್ತೀವಿ. ಸೊ ಅದು ನಾವು ಬರೀ ಅಕ್ಕಿನ ಈ ರೀತಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಇದು ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಹೇಳ್ರಿ. ಮಾಡೋದು ಸ್ವಲ್ಪ ಕಷ್ಟ ಆಯಿತು ಅಂದ್ಕೊಂಬೇಡಿ, ಮಾಡೋಕ್ಕೆ ನಿಂತರೆ ಈಸಿನೇ, ನೋಡೋವಾಗ ಮಾತ್ರ ಕಷ್ಟ ಅನಿಸುತ್ತೆ ಅಷ್ಟೇ.
ಈಗ ನಾವೇನು ಚಿಕನ್ ತೆಗೆದಿಟ್ಟಿದ್ದೀವಲ್ಲ, ಅದು ಇದ್ರ ಮೇಲೆ ಹಾಕೋಣ. ಕ್ಲೀನಾಗಿ ಸ್ಪ್ರೆಡ್ ಮಾಡಿಬಿಡಿ. ಇದಿಷ್ಟಾಗಿದೆ. ಈಗ ದಮ್ಮು ಕಟ್ಟೋಣ. ನಾನು ಆಲ್ರೆಡಿ ಕೆಳಗಡೆ ಹಂಚಿಟ್ಟಿದ್ದೀನಿ. ಸೊ ಅದು ದಮ್ಮಿಗೆ ರೆಡಿಯಾಗಿದೆ. ಈಗ ಇದಾಗಿದೆ. ಇದ್ರ ಮೇಲೆ ಒಂದು ವೆಯ್ಟ್ಗೆ ಒಂದು ಕಲ್ಲು ಇಟ್ಬಿಡೋಣ, ಓಕೆನಾ?